ಪ್ರೆಗ್ನೆನ್ಸಿನಾಗ ಯಾರು ಅಥವಾ ಎಷ್ಟು ಜನ ಗರ್ಭಿಣಿಯ ಆರೋಗ್ಯ ಹೆಂಗದ ಅಂತ ಕೇಳ್ತಾರ? ಗರ್ಭಿಣಿಯ ಆರೋಗ್ಯ ಅಂದಾಗ ಲಿಟ್ರಲಿ I mean ಬರೀ ಗರ್ಭಿಣಿಯ ಆರೋಗ್ಯ, ಮಗುವಿನ ಬಗ್ಗೆ ಅಲ್ಲ. ಮಗುವಿನ ಆರೋಗ್ಯ ಹೆಂಗದ ಅದು ಯೂಶ್ವಲಿ ಎಲ್ಲರೂ ಕೇಳ್ತಾರೆ. ಪ್ರತಿ ಬಾರಿ ಡಾಕ್ಟರ್ ಹತ್ರ ಸ್ಕ್ಯಾನ್ ಅಥವಾ ಡಾಕ್ಟರ್ ಹತ್ರ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದಾಗ ಮಗುವಿನ ಗ್ರೋತ್ ಡೆವಲಪ್ಮೆಂಟ್ ಹೆಂಗದ, ಮಗುದ ಮೂಮೆಂಟ್ಸ್ ಎಲ್ಲ ಚಂದದ ಏನು ಅಂತಾನೆ ಕೇಳ್ತಾರೆ. ಬಟ್ ಭಾಳ ಕಡಿಮೆ ಜನ ಗರ್ಭಿಣಿ ಆದವಳ ಆರೋಗ್ಯ ಹೆಂಗದ, ಅವಳ ಬರೀ ಫಿಸಿಕಲ್ ಹೆಲ್ತ್ ಅಲ್ಲ, mental health ಕೂಡ ಹೆಂಗದ ಅಂತನೂ ಕೇಳೋರು ಬಹಳ ಕಡಿಮೆ. ನೀವು ಕೂಡ pregnancy ಅಂದ್ರೆ ಬರೀ ಮಗುವಿಂದ ಗ್ರೋತ್ ಡೆವಲಪ್ಮೆಂಟ್ ಮಾತ್ರ ಚಂದ ಆದ್ರೆ ಸಾಕು, ಮಗು ಎಲ್ಲ ಚಂದ ಹುಟ್ಟುತ್ತದ ಅಂತ ಅನ್ಕೊಂಡಿದ್ರ half of the truth miss ಮಾಡ್ಕೊಳತ್ತೀರಿ. ಯಾಕಂತಂದ್ರ ಸೈನ್ಸ್ ಹೇಳ್ತದ ಆರೋಗ್ಯವಾದ ತಾಯಿ is equal to ಆರೋಗ್ಯವಾದ ಮಗು. ದೈಹಿಕವಾದ ಆರೋಗ್ಯದ ಬಗ್ಗೆ ಅಷ್ಟೇ ಹೇಳತ್ತಿಲ್ಲ, ಅವಳ ಮಾನಸಿಕವಾದ ಆರೋಗ್ಯದ ಬಗ್ಗೆನೂ ಮಾತಾಡ್ತಿದ್ದೀನಿ ನಾನು. ಸೊ ಎರಡೂರಿಂದ ಅವಳು ಸಬಲಳಾಗಿದ್ದಾಗ ಮಾತ್ರ ಮಗುವಿನ ಆರೋಗ್ಯನೂ ಚಂದ ಇರ್ತದ, ಮಗುನು ಚೆನ್ನಾಗಿ ಹುಟ್ಟುತ್ತದ. ನೀವು ನಿಮ್ಮ ಕಡೆ ಆರೈಕೆ ಮಾಡ್ಕೊಳ್ಳೋದು ಅಂದ್ರೆ ಫಿಸಿಕಲ್ ಹೆಲ್ತ್ ಅಥವಾ ಮೆಂಟಲ್ ಹೆಲ್ತ್ಗೋಸ್ಕರ ನಿಮ್ಮ ನರಿಶ್ಮೆಂಟ್ಗೋಸ್ಕರ ಏನು ಮಾಡಬೇಕು ಅದನ್ನ ಮಾಡದೇ ಇದ್ರೆ, ಒಂದು ಆರೋಗ್ಯವಾದ ಮೀಲ್ ಮಿಸ್ ಮಾಡಿದಾಗ ಬೇಬಿಗೆ ಯಾವ ಥರ ಒಂದು nutrition ಅಥವಾ ಎನರ್ಜಿ ಮಿಸ್ ಆಗ್ತದಲ್ಲ, ಸೇಮ್ ಅದೇ ನಿಮಗೂ ಕೂಡ ಆಗ್ತದ. ನಿಮ್ಮಲ್ಲಿ ನಿಮ್ಮ ದೇಹಕ್ಕೂ ಕೂಡ ಆ ನರಿಶ್ಮೆಂಟು ಅಥವಾ ಆ ಶಕ್ತಿ, ಆ ಎನರ್ಜಿ ಮಿಸ್ ಆಗ್ತದ. ಅದು ಇಂಡೈರೆಕ್ಟ್ಲಿ ನಿಮ್ಮ ಈ pregnancy journey ಹಾಗೂ ಡೆಲಿವರಿ ಪ್ರಾಸೆಸ್ ಏನಿದಿರ್ತದಲ್ಲ ಅದ್ರ ಮೇಲೆ ಎಫೆಕ್ಟ್ ಮಾಡ್ತದೆ. ಹಾಗಾಗಿ pregnancy ಅಂದಾಗ ಇದು ಕೇವಲ ಬೇಬಿ ಗ್ರೋತ್ ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಇದು ನಿಮ್ಮ ಬಗ್ಗೆ ಕೂಡ ಹೌದು. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ಮೊದಲನೇದಾಗಿ ಪೋಷಣೆ. ಗರ್ಭಿಣಿಯಾದವಳು ಪೌಷ್ಟಿಕವಾದ ಆಹಾರ ತಗೊಳ್ಳೋದು ಕೇವಲ ಮಗುವಿನ ಗ್ರೋತ್ ಡೆವಲಪ್ಮೆಂಟ್ ಚಂದಾಗ್ಲಿ ಅಂತ ಮಾತ್ರನೇ ಆಗಿರಬಾರ್ದು, ಅದು ಅವಳಿಗೂ ಎನರ್ಜಿ ತಂದು ಕೊಡಬೇಕು. Because ಈ ಟೈಮ್ನಾಗ ನಮ್ಮ ದೇಹ ಬಹಳಷ್ಟು ಕೆಲಸ ಮಾಡ್ತಿರ್ತದ, ಅಂದ್ರೆ ಬ್ಲಡ್ ಪ್ರೊಡ್ಯೂಸ್ ಮಾಡ್ತಿರ್ತದ, ಮಗುವಿಗೆ ಏನೇನು ಅತ್ಯಗತ್ಯ ಆಗಿರ್ತದ ಅದ್ರ ಗ್ರೋತಿಗೆ ಅದೆಲ್ಲ ಪೂರೈಕೆ ಮಾಡ್ತಿರ್ತದೆ. ಸೊ ಎನರ್ಜಿ ಲೆವೆಲ್ ಡೌನ್ ಆಗ್ತಾ ಇರ್ತದ. ಆಮೇಲೆ ಫಸ್ಟ್ ಟ್ರೈಮಿಸ್ಟರ್ನಾಗ ಫಸ್ಟ್ ಮೂರು ತಿಂಗಳದಾಗ ನಾಶಿಯಾ ಇರ್ತದ, ವಾಮಿಟಿಂಗ್ ಇರ್ತದ, ಆಮೇಲೆ ಮೂಡ್ ಸ್ವಿಂಗ್ಸ್ ಎಲ್ಲ ಇರ್ತದ. ಸೊ ಇದಕ್ಕೆ ನಾವು ಸರಿಯಾದ ರೀತಿಯ ಒಂದು ಆಹಾರ ಸೇವನೆ ಮಾಡಿದಾಗ, ಅಂದ್ರೆ ಪೌಷ್ಟಿಕವಾದ ಒಂದು ಆಹಾರ, ಬ್ಯಾಲೆನ್ಸ್ಡ್ ಮೀಲ್ಸ್ ತಗೊಂಡಾಗ ನಮ್ಮ ದೇಹಕ್ಕೆ ಒಂದು ನರಿಶ್ಮೆಂಟ್ ಸಿಗ್ತದ, ಎನರ್ಜಿ ಸಿಗ್ತದ. ಹಾಗಾಗಿ ಅವಾಗ ನಾವು ದೈಹಿಕವಾಗಿ ಸಬಲರಾಗ್ತೀವಿ. ಅಂದ್ರೆ ಮಗುವಿಗೆ ಯಾವ ಥರ ಒಂದು ಪೂರಕವಾದ ಎನ್ವಿರಾನ್ಮೆಂಟ್ ಬೇಕು, ಪೂರಕವಾದ ಒಂದು ವಾತಾವರಣ ಬೇಕು. ಅದನ್ನು ನಮ್ಮ ದೇಹ ಕಲ್ಪಿಸ್ಕೊಡಕ್ಕೆ ನಾವು ಸಪೋರ್ಟ್ ಮಾಡ್ದಂಗೆ ಆಗ್ತದ. ಪ್ಲಸ್ ಅದನ್ನೆಲ್ಲ ಬೇರ್ ಮಾಡುವಂಥ ಶಕ್ತಿ, ಆ ಸ್ಟ್ರೆಂತ್ ನಮಗೂ ಕೂಡ ಬರ್ತದ ಗರ್ಭಿಣಿಯಾದವಳು. ಹಾಗಾಗಿ ಒಳ್ಳೆ ಪೌಷ್ಟಿಕವಾದ ಆಹಾರ ಬರೀ ಮಗುವಿನಗೋಸ್ಕರ ಮಾತ್ರ ಅಲ್ಲದೆ ತನಗೋಸ್ಕರನೂ ಅದನ್ನು ಚೆನ್ನಾಗಿ ತಗೊಳ್ಳೋದು ಸೂಕ್ತ. ಈ pregnant ಇದ್ದಾಗ ನಮ್ಮ ಮಾರ್ನಿಂಗ್ ಡಯಟ್ ಹೆಂಗಿರಬೇಕು ಅನ್ನೋದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನಾನು. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಅದನ್ನು ಒಂದ್ಸಲ ಚೆಕ್ ಮಾಡಿರಿ. ನೆಕ್ಸ್ಟು ಯಾವ್ಯಾವ ಥರ ಪೌಷ್ಟಿಕವಾದ ಆಹಾರಗಳು ಸೇವಿಸ್ಬೋದು ನಾವು ಪ್ರೆಗ್ನೆನ್ಸಿನಾಗ, ಯಾವ ಒಂದು ಆಹಾರದಾಗ ಯಾವ ಪೌಷ್ಟಿಕತೆ ಇರ್ತದ ಅನ್ನೋದಕ್ಕೂ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಅದ್ರದ್ದೆಲ್ಲ ಲಿಂಕ್ಸ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ಈಗ rest ಹಾಗೂ ನಿದ್ದೆ ವಿಷಯಕ್ಕೆ ಬರ್ತೀನಿ. rest ಭಾಳ ಜನ ಇಗ್ನೋರ್ ಮಾಡ್ತಾರೆ. ಯಾಕಂದ್ರೆ ನಾವು rest ಮಾಡಿದಾಗೆ ನಮ್ಮ ಬಾಡಿ ಹೀಲ್ ಆಗ್ತದ. ಇಷ್ಟೊಂದೆಲ್ಲ ಕೆಲಸ ಮಾಡ್ತಿರ್ತದ ಒಳಗಡೆಯಿಂದ ದೇಹ, ಅದಕ್ಕೆ ದಣಿವಾಗೋದು ಸಹಜ. ಅವಾಗ ಸ್ವಲ್ಪ ನಾವು rest ತಗೊಂಡಾಗ ಹಾರ್ಮೋನ್ಸ್ ಎಲ್ಲ ಬ್ಯಾಲೆನ್ಸ್ ಆಗ್ತದ, ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತದ. ಸ್ಟ್ರೆಸ್ ಲೆವೆಲ್ ಕಡಿಮೆ ಆದಾಗ ನಮ್ಮ mental health ಕೂಡ ಸ್ಟ್ರಾಂಗ್ ಆಗಿರ್ತದ. ಅವಾಗ ನಾವು ಕೂಡ ಬೇಗನೆ ಎಕ್ಸಾಸ್ಟ್ ಆಗಂಗಿಲ್ಲ, ಆಮೇಲೆ ಇಂಟ್ರೆಸ್ಟ್ ಕಳ್ಕೊಳ್ಳಲ್ಲ. ಎಕ್ಸಾಸ್ಟ್ ಆಯಿತು ಬಾಡಿ ಅಂತಂದಾಗ ಅವಾಗ ಮೈಂಡು ಎಕ್ಸಾಸ್ಟ್ ಆಗಿಬಿಡ್ತದ, ನಮಗೆ ಏನು ತಿನ್ನೋದಕ್ಕೂ ಮನ್ಸಾಗಂಗಿಲ್ಲ, ಮೂಡ್ ಸ್ವಿಂಗ್ಸ್ ಆಗೋದು, ಈ ಥರ ಎಲ್ಲ ಒಂದರಿಂದ ಒಂದು ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟೇ ಚೆನ್ನಾಗಿ rest ಕೂಡ ಮಾಡೋದು ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ mental health ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ, ಇದೂ ವೆರಿ ವೆರಿ ಇಂಪಾರ್ಟೆಂಟ್. ಎದ್ರ ಕಡೆ ನಮ್ಮ ಲಕ್ಷ್ಯ ಇರಂಗಿಲ್ಲ, ನಾವು ಅಷ್ಟು ಬ್ಯುಸಿ ಆಗಿಬಿಡ್ತೀವಿ, ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅದೆಲ್ಲ ಕಾಳಜಿ ವಹಿಸ್ಕೊತಿರ್ತೀವಿ. ಬಟ್ ನಮ್ಮ mental health ಹೆಂಗೆ ಇಟ್ಕೊಂಡಿವಿ ಅದನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದು ಭಾಳ ಅವಶ್ಯಕ ಆಗ್ತದೆ. ಈಗ mental health ಚೆನ್ನಾಗಿರಲಿಲ್ಲ ಅಂತಂದರೆ ಈಗ ಸುಮ್ಮನೆ ಒತ್ತಡ ಮಾಡ್ಕೊಳತ್ತಿದ್ವಿ ಅಥವಾ ಭಾಳನೇ ನಾ ಕೆಲಸ ಓವರಾಗಿ ಮಾಡಕತ್ತಿದ್ವಿ ಅಂತಂದಾಗ ಏನಾಗ್ತದೆ, ಅಥವಾ ಸಣ್ಣ ಪುಟ್ಟ ಯಾವುದೋ ಒಂದು ಸಮಸ್ಯೆದು ಸ್ಟ್ರೆಸ್ ಮಾಡ್ಕೊಂಡಿದ್ವಿ ಅಂದ್ರೆ ಅದರಿಂದ ಬೇಬಿ ಮ್ಯಾಲ್ನು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತದೆ. ಈ ಸ್ಟ್ರೆಸ್ ಯಾವ ರೀತಿ ಬೇಬಿ ಮ್ಯಾಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತದ, ಏನೆಲ್ಲ ಪ್ರಾಬ್ಲಮ್ಸ್ ಕಾಸ್ ಮಾಡ್ತದೆ ಬೇಬಿಗಂತ ಸಪ್ರೇಟ್ ವೀಡಿಯೋ ಮಾಡಿ ಆ ವಿಡಿಯೋದಾಗ ಡೀಟೇಲಾಗಿ ಹೇಳಿದ್ದೀನಿ. ಅದನ್ನು ನೋಡಿದರೆ ನೀವು ಸ್ಟ್ರೆಸ್ ತೊಗೋಬಾರ್ದು, ಆದಷ್ಟು ಕಾಮಾಗಿರ್ಬೇಕು ಪ್ರೆಗ್ನೆನ್ಸಿನಾಗ ಅಂತ ನಿಮಗೆ ಅನ್ನಿಸ್ತದೆ. ಸೊ ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೊರಿ, ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಬೇಬಿ ಮೇಲೆ ಅಷ್ಟೇ ಇಂಪ್ಯಾಕ್ಟ್ ಮಾಡಲ್ಲ, ನಿಮ್ಮ ನಡವಳಿಕೆಗಳ ಮೇಲೂ ಇಂಪ್ಯಾಕ್ಟ್ ಆಗ್ತದೆ. ಪ್ಲಸ್ ಫೈನಲಿ ಏನು ಡೆಲಿವರಿ ಟೈಮ್ ಹತ್ರ ಬರ್ತಿರ್ತದಲ್ಲ, ಅವಾಗ ಏನಾದರೂ ಒಂದು ಸಮಸ್ಯೆ ಉಂಟಾಗ್ಬಿಡ್ತು. ಈ ಸ್ಟ್ರೆಸ್ ಅನ್ನೋದು ನಮಗೆ ಗೊತ್ತಿಲ್ಲದೇನೆ ಯಾವೆಲ್ಲ ಪ್ರಾಬ್ಲಮ್ಸ್ ತಂದು ಕೊಟ್ಬಿಡ್ತದ ಡೆಲಿವರಿ ಟೈಮ್ನಾಗ. ಹಾಗಾಗಿ ಆದಷ್ಟು ರಿಲ್ಯಾಕ್ಸ್ ಆಗಿರಬೇಕು. ರಿಲ್ಯಾಕ್ಸ್ ಆಗಿರ್ಬೇಕಂದ್ರೆ ಪಾಸಿಟಿವ್ ಮೈಂಡ್ಸೆಟ್ ಇರಬೇಕು. ಸುಮ್ಮ ಸುಮ್ಮನೆ ಸಿಲ್ಲಿ ಸಿಲ್ಲಿ ವಿಷಯಕ್ಕೆಲ್ಲ ಭಾಳ ಸ್ಟ್ರೆಸ್ ಮಾಡ್ಕೋಬಾರ್ದು. ಹಂಗೆ ಮಾಡ್ಕೋಬಾರ್ದು ಅಂದ್ರೆ ಒಂದು ಸ್ವಲ್ಪ ಮೆಡಿಟೇಷನ್ ಆಗಿರ್ಬೋದು ಅಥವಾ ರಿಲ್ಯಾಕ್ಸೇಷನ್ ಎಕ್ಸಸೈಸಸ್ಸು ಅಂಥದ್ದನ್ನೆಲ್ಲ ಸ್ವಲ್ಪ ರೂಢಿ ಮಾಡ್ಕೊಳ್ಳೋದು ಭಾಳ ಚಲೋ. ಇದು ನಮ್ಮ mental health stable ಆಗಿಡಕ್ಕೆ, ಕಾಮ್ ಆಗಿಡಕ್ಕೆ, ರಿಲ್ಯಾಕ್ಸ್ ಆಗಿಡಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತು ಈ pregnancy ಜರ್ನಿನ ನೀವು ಆರಾಮ್ಸೆ ಎಂಜಾಯ್ ಮಾಡಿಕೊಂಡು ಸಾಗಿಸಬಹುದು. Next, physical activity. Physical activity ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಮಗು ಅಷ್ಟು ಚಲೋ ಬೆಳೀತದ, ಮಗುನು ಅಷ್ಟೇ ಆ್ಯಕ್ಟಿವ್ ಆಗಿರ್ತದಂತ ನಮ್ಮ ಸುತ್ತಮುತ್ತಲು ಇರೋರು ದೊಡ್ಡೋರು ಹೇಳ್ತಾನೆ ಇರ್ತಾರೆ. ಬಟ್ ನಿಮ್ಮ ಡಾಕ್ಟರ್ ಏನಾದರೂ ನಿಮ್ಗೆ ಜಾಸ್ತಿ ಏನು ಆ್ಯಕ್ಟಿವಿಟಿ ಮಾಡಬೇಡ, ಜಾಸ್ತಿ ಓಡಾಟ ಇರಬಾರ್ದು, ರೆಸ್ಟೇ ಮಾಡಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಹೆಂಗೆ ಹೇಳ್ತಾರೆ ಹಾಗೆ ಫಾಲೋ ಮಾಡಬೇಕಾಗ್ತದೆ. ಬಟ್ ಹಾಗೇನೂ ಪ್ರಾಬ್ಲಮ್ ಇರಲಿಲ್ಲ, ಹಾಗೇನೂ ಹೇಳಿರಲಿಲ್ಲ ಅಂದ್ರೆ ಚೆನ್ನಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಕೊಂಡು ಎಷ್ಟಾಗುತ್ತೆ ಅಷ್ಟು, ಅಂದ್ರೆ ಅವಾಗ ನಮ್ಮ ದೇಹ ನಮ್ಮ ಎಷ್ಟು ಮಾಡಕ್ಕೆ ನಮಗೆ ಸಪೋರ್ಟ್ ಮಾಡ್ತದ. Because ಪ್ರತಿಯೊಬ್ಬರದ ಬಾಡಿ ಡಿಫ್ರೆಂಟ್ ಆಗಿರ್ತದ, ಪ್ರತಿಯೊಬ್ಬ pregnant ವುಮೆನಿಂದ ಹೆಲ್ತ್ ಕಂಡೀಷನ್ನು ಡಿಫ್ರೆಂಟ್ ಆಗಿರ್ತದ. ಸೊ ಇದನ್ನು ಜನರಲೈಸ್ ಮಾಡೋಕ್ಕಾಗಂಗಿಲ್ಲ. ಅವರವರ ಹೆಲ್ತ್ ಕಂಡೀಷನ್, ಅವರವರ ಬಾಡಿ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತದ ಅದನ್ನು ನೋಡಿಕೊಂಡು ನೀವು ಆ್ಯಕ್ಟಿವ್ ಆಗಿ ಇರೋಕ್ಕೆ ಪ್ರಯತ್ನ ಪಡಬೇಕು. ಅವಾಗ ಮಾತ್ರ ನಿಮ್ಮ ದೇಹ ಒಂದು ಸ್ಟ್ರೆಂತ್ ಕೊಡ್ತದೆ ನಿಮಗೆ ಡೆಲಿವರಿನ ಹ್ಯಾಂಡಲ್ ಮಾಡೋಕೆ. ಆಮೇಲೆ ಏನೇ ಒಂದು ಸಮಸ್ಯೆಗಳು ಆಗ್ಲಾರ್ದಂಗೆ ಒಂದು ಸ್ಟ್ರಾಂಗ್ ಆಗಿ ಇರೋಕೆ ಇವೆಲ್ಲ ಫಿಸಿಕಲ್ ಆ್ಯಕ್ಟಿವಿಟೀಸ್ ಲೈಕ್ ಲೈಟಾಗಿ ವಾಕಿಂಗ್ ಹೋಗೋದು, ಆಮೇಲೆ exercises with doctor permission, safe ಆಗಿರುವಂಥದ್ದು ಪ್ರೆಗ್ನೆನ್ಸಿನಾಗ ಅದು ಎಕ್ಸ್ಪರ್ಟ್ಸ್ ಹತ್ರ ಕೇಳಿಕೊಂಡು ಅಂಥದ್ದನ್ನು ಮಾತ್ರ ಸೇಫಾಗಿ ಮಾಡಿದ್ರಂದ್ರೆ ಅದು ದೈಹಿಕವಾಗಿ ಭಾಳನೇ ಸದೃಢ ಮಾಡ್ತದೆ ನಿಮಗೆ. ಸೊ ಫೈನಲ್ಲಿ ಇವೆಲ್ಲ ಡೆಲಿವರಿ ಟೈಮಲ್ಲಿ ರಿಸಲ್ಟ್ ಕೊಡ್ತದೆ ನಿಮ್ಗೆ. ಯಾಕಂದರೆ ಡೆಲಿವರಿ ಟೈಮ ಯಾವುದೂ ಒಂದು ಪ್ರಾಬ್ಲಮ್ಸ್ ಆಗ್ಲಾರ್ದಂಗೆ ಆರಾಮ್ಸೆ ಆಗಿ ಆಯಿತು ಅಂದ್ರೆ ಅದಕ್ಕೆಲ್ಲ ನೀವು pregnant ಆಗಿದ್ದಾಗ ಮಾಡಿರುವಂಥ ಫಿಸಿಕಲ್ ಆ್ಯಕ್ಟಿವಿಟಿ, ನಿಮ್ಮ mental health, ನಿಮ್ಮ nutrition ಹೆಂಗೆ ಇಟ್ಕೊಂಡಿರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಫೈನಲಿ ಸೆಲ್ಫ್ ಲವ್ ಹಾಗೂ ಎಮೋಷನ್ ಬಗ್ಗೆ ಕೇರ್ ತಗೊಳ್ಳೋದು. ನಮ್ಮ ಎಮೋಷನ್ಸ್ ಹೆಂಗಿರ್ತಾವ ಅವಾಗ ಗರ್ಭಿಣಿ ಆಗಿದ್ದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಿರ್ತಾವ. ಒಂದೊಂದು ಸಲ ಭಾಳನೇ ಖುಷಿ ಪಡ್ತಿರ್ತೀವಿ, ಒಂದೊಂದು ಸಲ ಆತಂಕಕ್ಕೆ ಒಳಗೆ ಆಗ್ತೀವಿ, ಹೆಂಗಾಗ್ತದೆ ಡೆಲಿವರಿ, ಮಗು ಹೆಂಗೆ ಹುಟ್ಟುತ್ತದ ಅಂತಂದು. ಸೊ ಅದು ಫಸ್ಟ್ ಟ್ರೈಮಿಸ್ಟರ್ನಾಗ ಒಂಥರ ಇರ್ತದ, ಸೆಕೆಂಡ್ ಟ್ರೈಮಿಸ್ಟರ್ನಾಗ ಒಂಥರ ಎಮೋಷನ್ಸ್ ಇರ್ತದೆ, ಥರ್ಡ್ ಟ್ರೈಮಿಸ್ಟರ್ನಾಗ ಇನ್ನೊಂದು ಥರ ಎಮೋಷನ್ಸ್ ಇರ್ತದೆ. ಸೊ ಇವೆಲ್ಲ ಎಮೋಷನ್ಸ್ನ ನಾವು ಕರೆಕ್ಟಾಗಿ ಟೇಕ್ ಕೇರ್ ಮಾಡಬೇಕು, ಕರೆಕ್ಟಾಗಿ ಹ್ಯಾಂಡಲ್ ಮಾಡಬೇಕು. ಅತಿಯಾದ ಖುಷಿನೂ ಒಳ್ಳೇದಲ್ಲ, ಅತಿಯಾದ ದುಃಖನೂ ಒಳ್ಳೇದಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಬ್ಯಾಲೆನ್ಸ್ ಆಗಿ ನಿಭಾಯಿಸ್ಕೋಬೇಕು. ಆಮೇಲೆ ನಮ್ಮನ್ನು ನಾವೇ self love, it's very important during the pregnancy journey. ನಮ್ಮನ್ನು ನಾವೇ ಪ್ಯಾಂಪರ್ ಮಾಡ್ಕೊಳ್ಳೋದು ಭಾಳನೇ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ ಈ ಟೈಮ್ನಾಗ. ಆ್ಯಕ್ಚುಲಿ ಅದಕ್ಕೆ ಏನು ಹಿಂದಿನ ಕಾಲದಾಗೆಲ್ಲ ಅದು ಪದ್ಧತಿಗಳು ಮಾಡ್ಕೊಂಡು ಬಂದಾರ. ಪ್ರೆಗ್ನೆನ್ಸಿನಾಗ ಸೀಮಂತ ಮಾಡೋದು, ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗಿ ಕೊಡ್ತಾರ. ಇದೆಲ್ಲ ಏನಂದ್ರೆ ಪ್ಯಾಂಪರ್ ಮಾಡ್ದಂಗೆ ಗರ್ಭಿಣಿಗೆ. ಸೊ ಅದರಿಂದ ಖುಷಿ ಆಗ್ತಾಳೆ ಅವಳು, ಆಮೇಲೆ ನ್ಯೂಟ್ರಿಷನ್ನು ಸಿಗ್ತದ. ಈ ರೀತಿ ಸೆಲ್ಫ್ ಲವ್ ಹಾಗೂ ಪ್ಯಾಂಪರಿಂಗ್ ಇದ್ದಾಗ ಎಮೋಷ್ನಲಿ ಭಾಳ ಗಟ್ಟಿ ಆಗ್ತೀವಿ ನಾವು, ಮೈಂಡ್ ಒಂಥರ ಸ್ಥಿರ ಆಗ್ತದ, ಆಮೇಲೆ ಖುಷಿಯಾದ ವಾತಾವರಣ ನಿರ್ಮಾಣ ಆಗ್ತದ. ಅದೇ ಬೇಕಲ್ಲ ಹುಟ್ಟಿದ ಮಗುಗ. ಹಾಗಾಗಿ ಈ ಸೆಲ್ಫ್ ಲವ್ ಹಾಗೂ ಎಮೋಷನ್ಸ್ ಬಗ್ಗೆ ಕೇರ್ ತಗೊಳ್ಳೋದು ಬಹಳನೇ ಅವಶ್ಯಕ ಆಗ್ತದ. ಫೈನಲಿ ನಾ ಹೇಳಿದ ಅಷ್ಟೂ ನಿಮ್ಗೆ ಇಷ್ಟ ಆಗಿದ್ರೆ, ಕರೆಕ್ಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ನಾಗೆ ಹಾರ್ಟ್ ಡ್ರಾಪ್ ಮಾಡ್ರಿ. ಆಮೇಲೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡ್ರಿ. ಇದೇ ರೀತಿ pregnancy care, parenting, lifestyle, travel, ಫ್ಯಾಷನ್ ರಿಲೇಟೆಡ್ ವ್ಲಾಗ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನಮಸ್ತೆ ಮಾಮ್ಸ್ನು ಫಾಲೋ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.